ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಅವರ ಊರಿಗೆ ಆಂಧ್ರಕ್ಕೆ ಹೋಗ್ಬೇಕಾಯ್ತು. ಶೂಟಿಂಗ್ ಇತ್ತು ಅಂತ ಹೋಗ್ತಾಯಿದ್ರು. ಹೋಯ್ತಾ ಇರ್ಬೇಕಾದ್ರೆ ಸಂದರ್ಭದಲ್ಲಿ ಬೆಳಗಿನ ಜಾವ ನಿದ್ದೆ ಸ್ವಲ್ಪ ಇದಾಗಿ ಡ್ರೈವರ್ ಓಡಿಸ್ತಾಯಿದ್ರು. ಓಡಿಸ್ತಾ ಇರ್ಬೇಕಾದ್ರೆ ಹೈವೇ ರೋಡಲ್ಲಿ ಸ್ವಲ್ಪ ಇದಾದ ಡಿವೈಡ್ರಿಗೆ ಬಂದು ಅಲ್ಲಿಗೆ ಹೋಗ್ಬೇಕಾದಾಗ ಆ ಕಡೆ ಈ ಕಡೆ ಏನೂ ಸರಿಯಾಗಿ ಗೊತ್ತಾಗಿರಲಿಲ್ಲ. ಆಮೇಲೆ ಬಿದ್ದ ತಕ್ಷಣವೇ ಆಂಬುಲೆನ್ಸ್ಗೆ ಏನೋ ಕಾಲ್ ಮಾಡೋರು ಇವರು. ಆಂಬುಲೆನ್ಸಿಗೆ ಕಾಲ್ ಮಾಡಿ ಆಂಬುಲೆನ್ಸ್ ಬಂದಿಲ್ಲ. ಇವ್ರು ಆಕ್ಸಿಡೆಂಟ್ಗೂ ಹಾಸ್ಪಿಟ್ಲ್ಗೂ ಒಂದು 3-4 2-3 ಕಿಲೋಮೀಟ್ರ್ ಅಷ್ಟೇ ಅಂತರ ಇತ್ತು. ತಕ್ಷಣ ಆಂಬುಲೆನ್ಸ್ ಬಂದಿದ್ದರೆ ಅದು ಬಾಡಿ ಬದುಕತ್ತೆ ಇತ್ತು, ಏನೋ ಒಂದು ಸಂದರ್ಭದಲ್ಲಿ ಆಯ್ತಾಯಿತ್ತು. ಆಂಬುಲೆನ್ಸು ಹೈವೇನಲ್ಲಿ ಆಂಬುಲೆನ್ಸೇ ಪ್ರಾಬ್ಲಮ್ ಆಗಿರೋದ್ರಿಂದ ಸ್ವಲ್ಪ ನಮ್ಮ ಕಸ್ಟಮರ್ಗೆ ಅಲ್ಲಿ ಓಡಾಡೋ ವೆಹಿಕಲ್ಗಳಿಗೆ ಅಲ್ಲಿ ಯಾವುದೇ ಆದಂಥ ಅನುಕೂಲತೆ ಇಲ್ಲ. ಸರ್ಕಾರನೇ ಅಲ್ಲಿ ಏನೇ ಅಲ್ಲಿ ಆಂಬುಲೆನ್ಸು ಹೈವೇನಲ್ಲಿ ಒಂದು ಆಂಬುಲೆನ್ಸು ಬಿಡ್ತಾಯಿಲ್ಲ. ನಾವೇನೇ ಕಾಲ್ ಮಾಡಬೇಕು ಅಂದರೆ ಈಗ ಹೈವೇನಲ್ಲಿ ಬೆಂಗಳೂರಿಂದ ಮೈಸೂರು ಹೈವೇ ಮಾಡಿದ್ದಾರೆ, ಅದರಲ್ಲೂ ಮಾಡಿದರೆ ಎಲ್ಲಿಂದೋ ಎಲ್ಲಿಗೋ ಒಂದು ಕಿಲೋಮೀಟ್ರಿಗೆ ಏನೂ ಅವಶ್ಯಕತೆ ಇಲ್ಲ. ಯಾರಿಗಾರ ಕಾಲ್ ಮಾಡುವ ಅಂದರೂ ಏನಿಲ್ಲ. ಹಾಗಾಗಿ ಇದು ಆಂಬುಲೆನ್ಸ್ ಏನೋ ನಮಗೆ ತಕ್ಷಣ ಸಿಕ್ಕಿದರೆ ನಮ್ಮ ಹುಡುಗಿ ಬದುಕತ್ತೆ ಇತ್ತು. ಅಷ್ಟರಲ್ಲಿ ಯಾರೋ ಬರದೇ ಇದ್ದ ಕಾರಣದ ಸೀರಿಯಸ್ ಆಗಿ ಹಾಸ್ಪಿಟ್ಲಿಗೆ ತಗೋಷ್ಟರಲ್ಲಿ ತಲೆ ಇದು ಮಾಡಿ ಸ್ವಲ್ಪ ಜ್ಞಾನ ಕೆಟ್ಟಿದ್ದು.
ಜೊತೆಲಿದ್ದವ್ರಿಗೆ ಬೇಕಾ ಬಾಕಿ ಇದೆಯಾ?
ಜೊತೆಲಿದ್ದವ್ರಿಗೆ ಏನು ಜಾಸ್ತಿ ಏಟಾಗೇ ಇಲ್ಲ. ಸಮ ಮೈನರ್ ಆಪ್ರೇಷನ್ ಏನು ಕೇಸ್ ಅಷ್ಟೇ, ಫ್ರ್ಯಾಕ್ಚರ್ ಆಗಿದೆ, ಯಾರಿಗೇನೂ ಆಗಿಲ್ಲ. ನಮ್ಮ ಇನ್ನೊಂದು ಹುಡುಗಿ ಇತ್ತು, ಆ ಹುಡುಗಿಗೂ ಏನೂ ಆಗಿಲ್ಲ. ಮತ್ತು ಇವ್ರ ಜೊತೇಲಿ ಇನ್ನೊಬ್ರು ಇದ್ದರು ಚಂದು ಅಂದ್ಬಿಟ್ಟು, ಅವ್ರಿಗೂ ಸ್ವಲ್ಪ ಫ್ರ್ಯಾಕ್ಚರ್ ಆಗಿದೆ. ಮತ್ತು ನಮ್ಮ ಹುಡುಗಿಗೆ ಒಂದಕ್ಕೆ ಸ್ವಲ್ಪ ಇದಾಗಿ ಜ್ಞಾನ ಇತ್ತು, ಅವ್ರು ಮಾತಾಡ್ತಿದ್ರಂತೆ ಹೋಗ್ಬೇಕಾದ್ರೆ, ನೀರೆಲ್ಲ ಕುಡಿಸಿದ್ದಾರೆ, ಎಲ್ಲ ಇದು ಮಾಡಿದ್ದಾರೆ. ಆಂಬುಲೆನ್ಸಿಗೆ ಕಾಲ್ ಮಾಡಿದಾಗ ಆಂಬುಲೆನ್ಸು ಬಂದೇ ಇಲ್ಲ. ಸುಮಾರು ಹೊತ್ತು ವೆಯ್ಟ್ ಮಾಡೋರು ಇವರು. ಒಂದು ಆಕ್ಸಿಡೆಂಟ್ಗೂ ಸಿಟಿಗೂ ಒಂದು ಹತ್ರನೇ, ಒಂದು ಅವ್ರು ಹೇಳದ್ದು ಒಂದು 3 ಕಿಲೋಮೀಟ್ರ್ ಇತ್ತು ಮಾವ ಅಂತ ಹೇಳ್ತಾ ಇತ್ತು ಅಷ್ಟೇ. ಅಷ್ಟರಲ್ಲಿ ಇದಾಯಿತು. ಆಂಬುಲೆನ್ಸ್ ತಕ್ಷಣ ಆಂಬುಲೆನ್ಸ್ ಬಂದ್ಬಿಟ್ಟಿದ್ದೀರಾ, ಯಾವುದೇ ಆದಂಥ ತೊಂದರೆ ಆಯ್ತಿರಲಿಲ್ಲ. ಏನೋ ಒಂದು ಜೀವ ಬದುಕತ್ತಿತ್ತು.
ಇನ್ನೂ ಹೆಚ್ಚಿನ ಹೊಸ ಹೊಸ ಸುದ್ದಿಗಾಗಿ KA ಕನ್ನಡ NEWS 24×7 channel subscribe ಮಾಡಿ.